ಮೈಸೂರು ವಿಮಾನ ನಿಲ್ದಾಣದಿಂದ ವಿಮಾನಗಳ ಹಾರಾಟಕ್ಕೆ ಉತ್ತಮ ಪ್ರತಿಕ್ರಿಯೆ. ಮುಂಬರುವ ದಿನಗಳಲ್ಲಿ ದೇಶದ ಮತ್ತಷ್ಟು ನಗರಗಳಿಗೆ ವಿಮಾನಗಳ ಹಾರಾಟ ಆರಂಭಿಸಲಾಗುವುದು ಎಂದು ಸಂಸದ ಪ್ರತಾಪ್ ಸಿಂಹ ತಿಳಿಸಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಮುಂಬರುವ ದಿನಗಳಲ್ಲಿ ತಿರುಪತಿ, ಶಿರಡಿ, ಕೊಯಮತ್ತೂರು, ಅಹಮದಾಬಾದ್, ದೆಹಲಿ, ಮುಂಬೈ ಮಹಾನಗರಕ್ಕೆ ಮೈಸೂರಿನಿಂದ ವಿಮಾನಗಳ ಹಾರಾಟ ಆರಂಭಿಸುವ ಗುರಿಯಿದೆ. ಆದರೆ ಮೈಸೂರು ವಿಮಾನ ನಿಲ್ದಾಣದಲ್ಲಿ ಈಗ ಇರುವ ರನ್ವೇ ಮತ್ತಷ್ಟು ವಿಮಾನಗಳ ಹಾರಾಟಕ್ಕೆ ಸಾಕಾಗುವುದಿಲ್ಲ. ಹಾಗಾಗಿ ರನ್ವೇ ವಿಸ್ತರಣೆ ಮಾಡಿದ ನಂತರ ಮಾತ್ರವೇ ಈ ಎಲ್ಲ ಪ್ರಮುಖ ನಗರಗಳಿಗೆ ಮೈಸೂರಿನಿಂದ ವಿಮಾನಗಳ ಹಾರಾಟ ಸಾಧ್ಯವಾಗಲಿದೆ. ಈಗಾಗಲೇ ಹಾರಾಟ ನಡೆಸುತ್ತಿರುವ ವಿಮಾನಗಳಿಗೆ ಮೈಸೂರಿನ ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಅದರಲ್ಲೂ ಗೋವಾಗೆ ತೆರಳುವ ವಿಮಾನದಲ್ಲಿ 100ಕ್ಕೆ 100ರಷ್ಟು ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಎಂದು ತಿಳಿಸಿದರು.
ಕೋವಿಡ್ ನಂತರ ಮತ್ತೆ ವಿಮಾನಯಾನ ಸೇವೆಯನ್ನು ಆರಂಭ ಮಾಡಬೇಕು ಅಂತೇಳಿ ಅಂದ್ಕೊಂಡು ಎಲ್ಲ ಸಂಬಂಧಪಟ್ಟಂಥ ಟ್ರೂಜೆಟ್ಟು, ಅಲಯನ್ಸ್ ಏರು ಮತ್ತು ಇಂಡಿಗೋ ಮೂವರಿಗೂ ಮಾತಾಡಿದ ನಂತರ ಈಗ ಮೈಸೂರಿಂದ ಬೆಳಗಾಂಗೆ, ಗೋವಾಕ್ಕೆ, ಕೊಚ್ಚಿಗೆ, ಮಂಗಳೂರಿಗೆ, ಹೈದರಾಬಾದ್ಗೆ ಹಾಗೂ ಚೆನ್ನೈಗೆ ಮತ್ತು ಬೆಂಗಳೂರಿಗೆ ಇಷ್ಟು ಕಡೆಗೆ ರೀಸ್ಟಾರ್ಟ್ ಮಾಡಿಸಿದ್ದೀವಿ. ಮಂಗಳೂರಿಗೆ ಅದು ನಾನ್ ಉಡಾನ್ ಸೆಕ್ಟರ್ನಲ್ಲಿ ಮಾಡಿಸಿದ್ದೀವಿ. ಆದ್ರೂ ಕೂಡ ಒಂದು 50%ಗಿಂತ ಜಾಸ್ತಿ ಲೋಡ್ ಸಿಗ್ತಾ ಇದೆ. ಅದು ಸಕ್ಸಸ್ಫುಲ್ ಆಯಿತು ಅಂತ ಹೇಳಿದರೆ ನಾವು ಬೇರೆ ಕಡೆಗೆ ತಿರುಪತಿಗೆ, ಶಿರಡಿಗೆ ಇದು ಫ್ಲೈಟ್ ಸರ್ವಿಸನ್ನು ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ನಂತರ ಕೊಯಮತ್ತೂರಿಗೆ ಕೊಡಬೇಕು ಅನ್ನೋದು ಇದೆ. ಅಹಮದಾಬಾದು, ಡೆಲ್ಲಿ ಮತ್ತು ಮುಂಬೈಗೂ ಕೂಡ ಕೊಡಬೇಕು. ಆದರೆ ರನ್ವೇ ಎಕ್ಸ್ಪಾನ್ಷನ್ ಮಾಡಿದ ನಂತರನೇ ಕೊಡೋಕ್ಕೆ ಸಾಧ್ಯ ಆಗೋದು. ಯಾಕಂದ್ರೆ ಲಾಂಗ್ ಡಿಸ್ಟೆನ್ಸ್ ಫ್ಲೈಟ್ಗಳನ್ನು ಈಗಿರುವಂಥ ರನ್ವೇನಲ್ಲಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಇವಾಗ ನಮ್ಮ ಮೈಸೂರು ಜನರಿಂದ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಅದರಲ್ಲಿ ವಿಶೇಷವಾಗಿ ಗೋವಾದ್ದು ನಮಗೆ ಆಲ್ಮೋಸ್ಟ್ 100% ಎವ್ರಿ ಡೇ ಸಿಗ್ತಾ ಇದೆ.